Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಭವಿಷ್ಯದಲ್ಲಿ ನಿಮಗೆ ಎಷ್ಟು ಮಕ್ಕಳು, ಹೇಗಿರ್ತಾರೆ ಗೊತ್ತಾ? ಇದೇ ಗುಟ್ಟನ್ನ ಬಯಲು ಮಾಡುತ್ತೆ ನಿಮ್ಮ ಅಂಗೈಯಲ್ಲಿರೋ ಈ ರೇಖೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೇನೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀ krishna ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ನಿಮಗೊಂದು ಪ್ರಶ್ನೆ, ಅಂಗೈಯನ್ನ ನೋಡಿ ಜೀವನದ ರಹಸ್ಯಗಳನ್ನ ನಿಜವಾಗಿಯೂ ತಿಳ್ಕೊಳ್ಬಹುದಾ? ಈ ಪ್ರಶ್ನೆಗೆ ಕೆಲವರ ಉತ್ತರ ಇದೆಲ್ಲ ಮನುಷ್ಯರ ಕಲ್ಪನೆ ಅಂತ ತರ್ಕ ಮಾಡ್ಬಿಡ್ತಾರೆ. ಇನ್ನು ಕೆಲವರು ಅಂಗೈಯಲ್ಲಿರೋ ಪ್ರತಿ ರೇಖೆಯೂ ಒಂದೊಂದು ರಹಸ್ಯವನ್ನ ಹೇಳ್ತಿರತ್ತೆ, ಅದು ಪ್ರತಿಯೊಬ್ಬರಿಗೂ ಅರ್ಥವಾಗೋಲ್ಲ, ಹಸ್ತಶಾಸ್ತ್ರಜ್ಞರ ಬಳಿ ಹೋಗಿ ಕೇಳಿದ್ರೆ ಅವರು ಅದನ್ನ ಹೇಳ್ತಾರೆ ಅಂತ ಹೇಳ್ಬಿಡ್ತಾರೆ. ಹಾಗಾದ್ರೆ ನಿಜಕ್ಕೂ ಅಂಗೈಯಲ್ಲಿರೋ ರೇಖೆಗಳು ಮನುಷ್ಯನ ಭವಿಷ್ಯ, ಆರೋಗ್ಯ, ಆಯಸ್ಸು, ಯೋಗ, ಸಂತಾನ ಯೋಗ, ಕಂಕಣ ಭಾಗ್ಯ ಸೇರಿದಂತೆ ಇನ್ನೂ ಅನೇಕ ಜೀವನದ ಒಳಗುಟ್ಟನ್ನ ಹೇಳುತ್ತಾ? ಹಾಗಾದ್ರೆ ಹಸ್ತಶಾಸ್ತ್ರದಲ್ಲಿ ಯಾವ ಯಾವ ರೇಖೆಗೆ ಏನೇನೋ ಅರ್ಥ ಇದೆ, ಅದರಲ್ಲಿ ಮುಖ್ಯವಾದ ರೇಖೆಗಳು ಯಾವುವು ಅನ್ನೋದನ್ನೇ ಈಗ ಈ ವಿಡಿಯೋದಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇದರಿಂದ ನಿಮಗೆ ಹಾಗೂ ನಿಮ್ಮಿಂದ ಇನ್ನೊಬ್ಬರಿಗೆ ಸಹಾಯ ಆಗೇ ಆಗುತ್ತೆ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ, ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಎರಡೂ ಅಂಗೈಯನ್ನ ಒಮ್ಮೆ ಜೋಡಿಸ್ ನೋಡಿ. ಅಲ್ಲಿ ನಿಮಗೆ ಲೆಕ್ಕವೇ ಹಾಕೋಕೆ ಸಾಧ್ಯವಾಗದಷ್ಟು ರೇಖೆಗಳು ಕಾಣಿಸುತ್ತವೆ. ಇನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಶಂಖ, ಚಕ್ರ, ಸುರುಳಿಯಂಥ ಇನ್ನೂ ಚಿತ್ರವಿಚಿತ್ರ ಆಕಾರಗಳು ಕಾಣಿಸುತ್ತೆ. ಈ ಒಂದೊಂದು ಆಕಾರ ರೇಖೆಗಳು ನಿಮ್ಮ ಜೀವನದ ಅನೇಕ ರಹಸ್ಯಗಳನ್ನ ಹೇಳ್ತಿರುತ್ತೆ. ಅದು ಅರ್ಥ ಆಗ್ಬೇಕು ಅಂತಂದ್ರೆ ಹಸ್ತ samudrika ಶಾಸ್ತ್ರವನ್ನ ಓದಿ ಅರಗಿಸ್ಕೊಂಡಿರ್ಬೇಕು. ಆದ್ರೆ ಇವತ್ ನಾವು ನಿಮಗೆ ಹಸ್ತದಲ್ಲಿ ಕಾಣಿಸೋ ಮುಖ್ಯವಾದ ಕೆಲ ರೇಖೆಗಳು, ಅವುಗಳ ಅರ್ಥ ಏನೇನು ಅನ್ನೋದನ್ನ ಒಂದೊಂದಾಗಿ ಹೇಳ್ತೀವಿ. ಹೆಬ್ಬೆರಳ ಮೇಲಿನಿಂದ ಕೆಳಗಡೆ ಕಮಾನಿನಂತೆ ಬಾಗಿದ ರೀತಿ ಇರುವ ರೇಖೆಯೇ ಜೀವನದ ರೇಖೆ. ಈ ರೇಖೆಯ ಒಳಭಾಗದಲ್ಲಿ ಉಬ್ಬಿದಂತೆ ಇರೋ ಜಾಗದಲ್ಲಿ ಇನ್ನೂ ಕೆಲ ರೇಖೆಗಳು ನಿಮಗೆ ಕಾಣಿಸುತ್ತವೆ. ಇದರ ಅರ್ಥ ನಿಮಗೆ ಜೀವನದಲ್ಲಿ ಒಬ್ಬರಲ್ಲ ಒಬ್ಬರ ಬೆಂಬಲ ಇದ್ದೇ ಇರುತ್ತೆ. ಅದು ಅಣ್ಣ, ಅಕ್ಕ, ತಮ್ಮ, ತಂಗಿ, ಅಪ್ಪ, ಅಮ್ಮ ಇಲ್ಲ ಗೆಳೆಯರು ಆಗಿರಬಹುದು.
ಇದೇ ಅಂಗೈನ ಮಧ್ಯಭಾಗದಲ್ಲಿರುವಂತಹ ರೇಖೆಯೇ ಮಸ್ತಿಷ್ಕ ರೇಖೆ. ಅಂದ್ರೆ ಕೈಬೆರಳುಗಳ ಕೆಳಗೆ ಇರುವಂತಹ ರೇಖೆ ಹೃದಯ ರೇಖೆ, ಆದ್ರೆ ಅದರ ಕೆಳಗಿರುವ ರೇಖೆಯೇ ಮಸ್ತಿಷ್ಕ ರೇಖೆ. ಇದು ದಪ್ಪವಾಗಿದ್ದು ಉದ್ದವಾಗಿದ್ರೆ ನೀವು ಅತಿ ಬುದ್ಧಿವಂತರು ಅಂತ ಸೂಚನೆಯನ್ನ ಕೊಡುತ್ತೆ. ಹಾಗೇನೇ ನಿಮಗೆ ಹಳೆಯದೆಲ್ಲ ಚೆನ್ನಾಗಿ ನೆನಪಿರುತ್ತೆ, ಯಾವುದನ್ನೂ ಅಷ್ಟು ಸುಲಭವಾಗಿ ಮರೆಯೋ ವ್ಯಕ್ತಿತ್ವ ನಿಮ್ಮದಲ್ಲ ಅಂತ ಈ ರೇಖೆ ಹೇಳುತ್ತೆ. ಇದೇ ಮಸ್ತಿಷ್ಕ ರೇಖೆ ಮತ್ತು ಜೀವನ ರೇಖೆಯ ಎರಡೂ ತುದಿಗಳು ಕೊನೆಯಲ್ಲಿ ಕೂಡಿಕೊಂಡಿದ್ದಲ್ಲಿ ಏನೇ ಕೆಲಸ ಮಾಡಿದ್ರೂ ಬೇರೆಯವರ ಸಹಾಯ ಇಲ್ಲದೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಂತ ಇವರಿಗೆ ಕೆಲಸ ಮಾಡೋದಕ್ಕೆ ಬರೋದಿಲ್ಲ ಅಂತಲ್ಲ, ಒಗ್ಗಟ್ಟಾಗಿ ಕೆಲಸ ಮಾಡೋದ್ರಲ್ಲಿ ಇವರಿಗೆ ಹೆಚ್ಚು ಆಸಕ್ತಿ ಇರುತ್ತೆ. ಅದೇ ಜೀವನ ರೇಖೆ ಮತ್ತು ಮಸ್ತಿಷ್ಕ ರೇಖೆ ಇವೆರಡರ ತುದಿಗಳು ಬೇರೆ ಬೇರೆಯಾಗಿದ್ರೆ ಇವರು ಯಾರ ಮೇಲೆಯೂ ಏನನ್ನೂ ನಿರೀಕ್ಷೆ ಮಾಡದೆ ತಮ್ಮ ಕೆಲಸವನ್ನ ತಾವು ಮಾಡ್ಕೊಂಡು ಹೋಗ್ತಾರೆ. ಯಾರಿಂದ ತಮಗೇನೂ ಆಗ್ಬೇಕಾಗಿಲ್ಲ ಅನ್ನೋ ಮನೋಭಾವದವರು ಇವರಾಗಿರ್ತಾರೆ. ಕಿರುಬೆರಳ ಕೆಳಗೆ ಕೆಲ ಅಂತರದಲ್ಲಿ ಇನ್ನೊಂದು ಉದ್ದವಾದ ರೇಖೆಯನ್ನ ನೋಡಬಹುದು. ಅದು ಮಧ್ಯದ ಬೆರಳ ಕೆಳಗಿನ ತನಕ, ಅಂದ್ರೆ ಶನಿ ಪರ್ವತದ ತನಕ ಹೋಗಿ ನಿಂತ್ರೆ ಆ ರೇಖೆಯನ್ನ ಹೃದಯ ರೇಖೆ ಅಂತ ಹೇಳ್ತಾರೆ. ಈ ರೇಖೆ ಯಾರ್ಯಾರ ಕೈಯಲ್ಲಿ ಕಾಣಿಸುತ್ತೋ ಅವರೆಲ್ಲ ಪ್ರತಿಯೊಂದು ಕೆಲಸದಲ್ಲೂ ಲಾಭದ ಲೆಕ್ಕಾಚಾರ ಹಾಕೋ ವ್ಯಕ್ತಿತ್ವದವರು. ಅವರು ವ್ಯಾಪಾರದಲ್ಲೇ ಆಗ್ಲಿ ಇಲ್ಲ ಸಂಬಂಧದಲ್ಲೇ ಆಗ್ಲಿ ಯಾರ ಜೊತೆಗೆ ಗೆಳೆತನ ಮಾಡಿದ್ರೂ ಅವರಿಂದ ಏನೇನು ಲಾಭ ಆಗಬಹುದು ಅನ್ನೋದನ್ನ ಇವರು ಮೊದಲೇ ಲೆಕ್ಕಾಚಾರ ಹಾಕೊಂಡ್ಬಿಟ್ಟಿರ್ತಾರೆ. ಇದೇ ರೇಖೆ ಗುರುಪರ್ವತ ಅಂದ್ರೆ ತೋರು ಬೆರಳ ಕೆಳಗೆ ಇದ್ದಿದ್ದೇ ಆದಲ್ಲಿ ಇವರು ನಿಷ್ಕಲ್ಮಶ ಪ್ರೀತಿ ಸಿಗುತ್ತೆ ಅಂತ ಆದ್ರೆ ಅದಕ್ಕಾಗಿ ಏನ್ ಬೇಕಾದ್ರೂ ಮಾಡೋದಕ್ಕೆ ಸಿದ್ಧರಾಗಿರ್ತಾರೆ. ಒಮ್ಮೆ ಯಾವ್ದಾದ್ರೂ ವ್ಯಕ್ತಿಯಾಗ್ಲಿ ಕೆಲಸ ಆಗ್ಲಿ ಕಮಿಟ್ ಆಗ್ಬಿಟ್ರೆ ಅವರು ಆ ವಿಚಾರದಲ್ಲಿ ಪ್ರಾಮಾಣಿಕರಾಗ್ಬಿಡ್ತಾರೆ. ಇದೇ ಹೃದಯ ರೇಖೆಯ ಮೇಲೆ ಕಿರುಬೆರಳ ಕೆಳಗೆ ಒಂದು ಪುಟ್ಟ ರೇಖೆಯೊಂದು ಕಾಣಿಸುತ್ತೆ, ಅದನ್ನ ಗಮನಿಸಿ. ಅದು ವಿವಾಹ ರೇಖೆ. ಈ ರೇಖೆ ಸರಿಯಾಗಿ ಮಧ್ಯಭಾಗದಲ್ಲಿ ಇದ್ದಿದ್ದೇ ಆದ್ರೆ ಅಂಥವರ ಮದುವೆ 25ರಿಂದ 30 ವರ್ಷದೊಳಗೇನೆ ಆಗೋಗುತ್ತೆ. ಇದೇ ರೇಖೆ ಹೃದಯ ರೇಖೆಯ ಹತ್ರ ಇದ್ದಲ್ಲಿ ಅಂಥವರ ಮದುವೆ ಇನ್ನೂ ಬೇಗ, ಅಂದ್ರೆ 18ರಿಂದ 20 ವರ್ಷದೊಳಗೇನೆ ಆಗೋಗ್ಬಿಡುತ್ತೆ. ಇದೇ ರೇಖೆಯ ಪಕ್ಕದಲ್ಲಿ ಇನ್ನೂ ಚಿಕ್ಕ ಪುಟ್ಟ ರೇಖೆಗಳಿವೆಯಾ? ಹಾಗಿದ್ದಲ್ಲಿ ಅಂಥವರು ಬೇರೆಯವರಿಗೆ ಸುಲಭವಾಗಿ ಆಕರ್ಷಣೆಗೆ ಒಳಗಾಗ್ತಾರೆ ಅಂತ. ಇಂಥವರು ಮದುವೆ ನಂತರವೂ ಬೇರೆಯವರೊಂದಿಗೆ ಸಂಬಂಧವನ್ನ ಬೆಳೆಸಿಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಸ್ತ samudrika ಶಾಸ್ತ್ರದ ಪ್ರಕಾರ ಕಿರುಬೆರಳಿನ ಕೆಳಗೆ ಬುಧ ಪರ್ವತವಿರುತ್ತೆ. ಬುಧ ಪರ್ವತದ ಬಳಿ ಲಂಬವಾಗಿರುವ ರೇಖೆಗಳು ಮತ್ತು ಶುಕ್ರ ಪರ್ವತದ ಬಳಿ ಇರುವ ಚಿಕ್ಕ ಚಿಕ್ಕ ರೇಖೆಗಳನ್ನ ಸಂತಾನ ರೇಖೆ ಅಂತ ಕರೀತಾರೆ. ಹಸ್ತ samudrika ಶಾಸ್ತ್ರದ ಪ್ರಕಾರ ಈ ರೇಖೆಗಳಲ್ಲಿ ಸ್ಪಷ್ಟವಾಗಿರುವ ರೇಖೆಗಳು ಗಂಡು ಮಗುವಿನ ಸಂತಾನವನ್ನ ಸೂಚಿಸುತ್ತವೆ. ಅದೇ ರೀತಿ ಯಾವ ರೇಖೆಗಳು ಸ್ಪಷ್ಟವಾಗಿಲ್ಲದಿದ್ದರೆ ಅವು ಹೆಣ್ಣು ಮಗುವಿನ ಸಂತಾನವನ್ನ ಸೂಚಿಸುತ್ತೆ. ಹಸ್ತದಲ್ಲಿ ಬುಧ ಪರ್ವತ ಉಬ್ಬಾಗಿದ್ದು ರೇಖೆಗಳು ಸ್ಪಷ್ಟವಾಗಿದ್ರೆ ಅಂತಹ ವ್ಯಕ್ತಿಗಳ ಸಂತಾನ ಗುಣವಂತರಾಗಿದ್ದು ಉತ್ತಮ ಸಂಸ್ಕಾರಿಗಳಾಗಿರ್ತಾರೆ ಅಂತ ಹೇಳಲಾಗುತ್ತೆ.
ಹಸ್ತ samudrika ಶಾಸ್ತ್ರದ ಪ್ರಕಾರ ವ್ಯಕ್ತಿಯ ಹಸ್ತವು ಹೆಚ್ಚು ಉಬ್ಬಾಗಿದ್ದು ಸ್ಪಷ್ಟವಾದ ರೇಖೆಗಳನ್ನು ಹೊಂದಿದ್ರೆ ಅಂಥವರು ಸಂತಾನದಿಂದ ಹೆಚ್ಚು ಸುಖ ಮತ್ತು ಸ್ನೇಹವನ್ನ ಪಡಿತಾರೆ. ಇನ್ನು ಅಂಗೈ ಕೆಳಗೆ ಇರೋ ಮಣಿಕಟ್ಟಿನಲ್ಲಿ ಎಷ್ಟು ರೇಖೆಗಳಿವೆ ಅನ್ನೋ ಆಧಾರದ ಮೇಲೆ ವ್ಯಕ್ತಿಯ ಆಯುಷ್ಯವನ್ನ ಹೇಳಲಾಗುತ್ತೆ. ಕೆಲವರಿಗೆ ಮಣಿಕಟ್ಟಿನಲ್ಲಿ ಒಂದೇ ರೇಖೆ ಇದ್ರೆ ಇನ್ನು ಕೆಲವರಿಗೆ 2, 3, 4 ರೇಖೆಗಳಿರುತ್ತವೆ. ಕೆಲವು ರೇಖೆಗಳು ಕಾಣುವಂತೆ ಸ್ಪಷ್ಟವಾಗಿದ್ರೆ ಕೆಲವು ಬಾರಿ ಅಸ್ಪಷ್ಟವಾಗಿರುತ್ತವೆ. ಹೆಚ್ಚು ರೇಖೆಗಳಿದ್ರೆ ಜೀವಿತಾವಧಿ ಹೆಚ್ಚಿದೆ ಮತ್ತು ಕಡಿಮೆ ರೇಖೆ ಇದ್ರೆ ಅಲ್ಪಾಯು ಅಂತ ಹೇಳಲಾಗುತ್ತೆ. ವರ್ಷಗಳಲ್ಲಿ ಹೇಳಬೇಕು ಅಂತಂದ್ರೆ ಮಣಿಕಟ್ಟಿನಲ್ಲಿ ಒಂದು ರೇಖೆ ಇದ್ರೆ ಸುಮಾರು 30 ವರ್ಷ, 2 ರೇಖೆ ಇದ್ರೆ 55ರಿಂದ 60 ವರ್ಷ, 3 ರೇಖೆಗಳಿದ್ರೆ 75ರಿಂದ 80 ವರ್ಷ ಮತ್ತು 4 ರೇಖೆಗಳಿದ್ರೆ ಶತಾಯುಷಿ ಅಂತ ವಿಂಗಡಿಸಲಾಗಿದೆ. ಈ ವಿಚಾರದ ಜೊತೆಗೆ ರೇಖೆಗಳ ಸ್ಪಷ್ಟತೆಯನ್ನ ಪರಿಗಣಿಸಲಾಗುತ್ತೆ. ಈಗ ನೀವು ಕೂಡ ನಿಮ್ಮ ನಿಮ್ಮ ಅಂಗೈಯನ್ನ ನೋಡಿ, ನಿಮ್ಮ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ಅಂದಾಜು ಮಾಡಿ. ಇನ್ನಷ್ಟು ಆಳವಾಗಿ ತಿಳ್ಕೊಳ್ಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳ ಹತ್ರ ನಿಮ್ಮ ಹಸ್ತದ ಫೋಟೋವನ್ನ ತೋರಿಸಿ ಆನ್ಲೈನ್ನಲ್ಲಿ ಆನ್ಲೈನ್ ಸೆಷನ್ ರಿಪೋರ್ಟ್ ತರಿಸ್ಕೊಳ್ಬಹುದು. ಹೆಚ್ಚಿನ ಮಾಹಿತಿಗೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಗುರುಗಳ ನಂಬರ್ಗೆ ಸಂಪರ್ಕ ಮಾಡಿ. ವೀಕ್ಷಕರೇ, ನೋಡಿದ್ರಲ್ವಾ, ಭವಿಷ್ಯದಲ್ಲಿ ನಿಮಗೆ ಎಷ್ಟು ಮಕ್ಕಳು ಹೇಗಿರ್ತಾರೆ ಗೊತ್ತಾ? ಇದೇ ಗುಟ್ಟನ್ನ ಬಯಲು ಮಾಡುತ್ತೆ ನಿಮ್ಮ ಅಂಗೈಯಲ್ಲಿರೋ ಈ ರೇಖೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.